ಏನು ಮಾತಾಡ್ದೆ ಫುಡ್ಡನ್ನ ಟೇಬಲ್ ಮೇಲೆ ಇಟ್ಟು ಕಾಯ್ತಾ ಇದ್ಲು ಪರಿ, ಅವನಿಗೆ ಸಾರಿ ಹೇಳಿ ಊಟನ ತಾನೇ ತಿನ್ನಿಸ್ಬೇಕು ಅಂತ. ಆದ್ರೆ ಕಾಲ್ನಲ್ಲಿ ಮಾತಾಡ್ತಾ ಇದ್ದ ತಾರಕ್ ಆ ರೂಮ್ನಲ್ಲಿ ರಹಸ್ಯವಾಗಿ ಇರೋ ಅದೃಶ್ಯ ಗೋಡೆಯ ಲಾಕ್ ತೆಗೆದು ಗನ್ ಹಿಡಿಯೋದನ್ನ ನೋಡಿದ ಪರಿಯ ಮುಖದಲ್ಲಿ ಭಯ ಮತ್ತೆ ಗಾಬರಿ. ಪ್ಯಾಂಟ್ ಪಾಕೆಟ್ನಲ್ಲಿ ಗನ್ ಇಟ್ಕೊಂಡು ನಾನು ಹೋಗ್ಬೇಕು, ತಿಂದು ಮಲ್ಗು ಅಂತ ಅವಳ ಮತ್ತೊಂದು ಮಾತಿಗೂ ಅವಕಾಶ ಕೊಡದೆ ಹೊರಗಡೆ ಹೊರಟು ಹೋದ ತಾರಕ್. ದಿಗ್ಭ್ರಮೆಗೊಂಡು ನೋಡ್ತಲೇ ನಿಂತು ಬಿಟ್ಲು ಪರಿ. ತಾನು ತಂದ ಪ್ಲೇಟಿನ ಮೇಲೆ ಮತ್ತೊಂದು ಪ್ಲೇಟ್ ಇಟ್ಟು ಅದನ್ನ ಪಕ್ಕಕ್ಕೆ ಇರಿಸಿ ಮಕ್ಕಳ ಬಳಿ ಹೋಗಿ ಮಲ್ಕೊಂಡ್ಲು ಪರಿ. ತಾರಕ್ಕೆ ನಾನು ಅಂದ್ರೆ ಮಕ್ಕಳು ಅಂದ್ರೂ ಪ್ರಾಣ, ಅದರಲ್ಲಿ ಅನುಮಾನವೇ ಇಲ್ಲ. ಆದ್ರೆ ಅವನು ಈ ವೃತ್ತಿಯಲ್ಲಿ ಇದ್ರೆ ಎಂದಾದ್ರೂ ಅಪಾಯವೇ, ಶತ್ರುಗಳಿಂದ ಮತ್ತೆ ಪೊಲೀಸರಿಂದ. ಹಾಗಾದ್ರೆ ಅವನನ್ನ ಈ ವೃತ್ತಿಯಿಂದ ಹೇಗೆ ಹೊರತರೋದು? ಆತ ಅತ್ತೆ ಮಾತನ್ನೇ ಕೇಳಿಲ್ಲ, ಇನ್ ನನ್ ಮಾತ್ ಕೇಳ್ತಾನಾ? ಯಾರ್ ಹೇಳಿದ್ರೆ ಕೇಳ್ತಾನೆ? ಏನ್ ನಡೆದ್ರೆ ಈ ಫೀಲ್ಡನ್ನ ಬಿಡ್ತಾನೆ ಅಂತ ಯೋಚಿಸ್ತಾ ಇದ್ದ ಪರಿಯ ಕುತ್ತಿಗೆಗೆ ಕೈ ಹಾಕಿದ್ಲು ಖುಷಿ. ಖುಷಿ ಒಂದು ಆಶಾ ಕಿರಣವಾಗಿ ಕಂಡ್ಲು ಪರಿಗೆ. ಖುಷಿ, ನೀನ್ ಹೇಳಿದ್ರೆ ನಿನ್ ಡ್ಯಾಡಿ ಕೇಳ್ತಾರೆ ಅಂತ ನನಗನ್ನಿಸ್ತಿದೆ. ಹೌದು, ನಿನ್ ಮಾತಿಗೆ ಅವರು ಖಂಡಿತ ಒಪ್ಕೊಳ್ತಾರೆ. ಆದ್ರೆ ನಿನಗೆ ಈಗ ಹೇಳಿದ್ರೆ ಅರ್ಥ ಆಗುತ್ತಾ? ಇನ್ನಷ್ಟು ದೊಡ್ಡವಳಾದ ಮೇಲೆ ಹೇಳ್ಬೇಕಾ? ಆದ್ರೆ ನಾನು ತಾರಕ್ ನನ್ನ ಬಿಟ್ಟು ಒಂದು ಕ್ಷಣವೂ ಇರ್ಲಾರೆ. ಅವನೊಂದಿಗೆ ತಪ್ಪಿ ಹೋದ ಎಲ್ಲಾ ಕ್ಷಣಗಳನ್ನು ಈಗ ಪಡಿಬೇಕು ಅಂತ ಬಯಸ್ತಿದ್ದೀನಿ. ಅದು ತಪ್ಪಾ? ಅಲ್ಲ. ಆದ್ರೆ ಖುಷಿ ಈಗ ಅವನ ಮಾಫಿಯಾ ಬಗ್ಗೆ ಕೇಳಿದ್ರೆ ನಾನೇ ಹೇಳ್ದೆ ಅನ್ಕೊಳ್ತಾನೆ, ಇನ್ನೂ ಕೋಪ ಮಾಡ್ಕೊಳ್ತಾನೆ. ಹೇಗೆ, ಏನ್ ಮಾಡ್ಬೇಕು? ಈ ಆಲೋಚನೆಗಳಿಂದ ಆ ರಾತ್ರಿ ಪರಿಗೆ ನಿದ್ರೆಯೇ ಬರ್ಲಿಲ್ಲ. ಮಾರನೇ ದಿನ ಬೆಳಗ್ಗೆ ಎದ್ದು ಮಕ್ಕಳನ್ನ ಎಬ್ಸಿ ಹಲ್ಲುಜ್ಸಿ ಸ್ನಾನ ಮಾಡಿಸೋ ಅಷ್ಟರಲ್ಲಿ ಭಾನು, ಕೀರ್ತಿ, ಆರ್ಯ ಮತ್ತೆ ರಿಯಾ ಅವರನ್ನ ಕರ್ಕೊಂಡು ಬಂದ್ರು. ಮಕ್ಕಳನ್ನ ನೋಡಿದ ತಕ್ಷಣ ಖುಷಿ ಮತ್ತೆ ಸೂರ್ಯ ತುಂಬಾ ಸಂತೋಷ ಪಟ್ರು. ಇಲ್ಲಿಗೆ ಬಂದ್ಮೇಲೆ ಸೂರ್ಯ ಸಣ್ಣಗೆ ನಗ್ತಾ ಇರೋದನ್ನ ಪರಿ ನೋಡ್ತಾ ಇದ್ಲು. ತಾರಕ್ ಇಲ್ಲ ಅಂತ ಗೊತ್ತಾಯ್ತು. ಎಲ್ಲಿಗ್ ಹೋಗಿದ್ದಾನೆ ಪರಿ ಅಂತ ಭಾನು ಕೇಳಿದ್ಲು. ಆಫೀಸ್ ಕೆಲ್ಸದ ಮೇಲೆ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅಂತ ಪರಿ ಹೇಳಿದ್ಲು. ಅವಳ ಮಾತನ್ನ ಕೇಳಿ ನೋಡಿ ನೇರವಾಗಿ ನೋಡಿದ್ಲು ಭಾನು. ಮಕ್ಳ ಮುಂದೆ ಅವಳು ಅದಕ್ಕಿಂತ ಹೆಚ್ಚಿಗೆ ಏನ್ ಹೇಳ್ತಾಳೆ? ಕೀರ್ತಿ, ನೀನು ಮಕ್ಳನ್ನ ಕರ್ಕೊಂಡು ಕೆಳಗಡೆ ಹೋಗಿ ಹಾಲು ಕುಡ್ಸು, ನಾನು ಬರ್ತೀನಿ ಅಂತ ಹೇಳಿ ಮಕ್ಳನ್ನ ಕೀರ್ತಿಯೊಂದಿಗೆ ಕಳ್ಸಿದ್ಲು ಪರಿ. ಅವರೆಲ್ಲ ಹೋದ್ಮೇಲೆ ಭಾನುನ ನೋಡ್ತಾ, ಅದ್ಕೆ ತಾರಕ್ ರಾತ್ರಿ ಗನ್ ತಗೊಂಡು ಹೋದ್ರು, ಎಲ್ಲಿಗೆ ಹೋದ್ರು ಗೊತ್ತಿಲ್ಲ, ಫೋನ್ ಮಾಡಿದ್ರೆ ಲಿಫ್ಟ್ ಮಾಡ್ತಿಲ್ಲ, ನನಗೆ ಟೆನ್ಷನ್ ಆಗ್ತಿದೆ ಅಂತ ಪರಿ ಹೇಳ್ತಿದ್ದಾಗ, ಭಾನು ತಕ್ಷಣ ಇರ್ಫಾನ್ಗೆ ಕಾಲ್ ಮಾಡಿದ್ಲು. ಒಂದ್ ಕೆಲ್ಸದ ಮೇಲೆ ಅಂಡಮಾನ್ಗೆ ಬಂದಿದೀವಿ, ಸಾಧ್ಯ ಆದ್ರೆ ನಾಳೆ ರಾತ್ರಿ ಬರ್ತೀವಿ ಅಂತ ಇರ್ಫಾನ್ ಹೇಳ್ದ. ಅದೇ ವಿಷಯವನ್ನ ಪರಿಗ್ ಹೇಳಿ, ನೀನು ಭಯ ಪಡ್ಬೇಡ, ತಾರಕ್ಗೆ ಇದೆಲ್ಲ ತುಂಬಾ ಸಾಮಾನ್ಯ ವಿಷಯಗಳು, ಚಿಕ್ಕಂದಿನಿಂದಲೂ ಈ ಫೀಲ್ಡಲ್ಲೇ ಇದ್ದಾನೆ, ಏನೂ ಆಗೋದಿಲ್ಲ ಅಂತ ತುಂಬಾ ಧೈರ್ಯ ಹೇಳಿದ್ಲು ಭಾನು. ನಿಮ್ಮಷ್ಟು ಧೈರ್ಯವಾಗಿ ನಾನು ಇರ್ಲಾರೆ ಅದ್ಗೆ. ತಾರಕ್ನ ವೃತ್ತಿ ನನಗೆ ತೊಂದರೆ ಅಲ್ಲ. ಅವರು ಈ ಕೆಲಸ ಮಾಡ್ತಾರೆ ಅಂತ ಗೊತ್ತಿದ್ರೂ ಇಷ್ಟಪಟ್ಟೆ. ಆದ್ರೆ ಇಲ್ಲಿಗೆ ಬಂದ ಮೇಲೂ ನನಗೆ ಒಂಟಿತನ ಕಾಡ್ತಿದೆ. ನಾವು ಅವರನ್ನ ಮಿಸ್ ಮಾಡ್ಕೊಳ್ತಿದೀವಿ. ಅವರ ಉಪಸ್ಥಿತಿ ನಮಗೆ ಬೇಕು. ಅವರು ನಮ್ಮ ಜೊತೆಗೆ ಕಳೆಯೋ ಪ್ರತಿ ಕ್ಷಣವೂ ನನಗೆ ತುಂಬಾನೇ ಇಂಪಾರ್ಟೆಂಟ್ ಅದಕ್ಕೆ ಅಂತ ಕಣ್ಣೀರು ಒರೆಸ್ಕೊಂಡು ಪರಿ ಕೆಳಗಡೆ ಹೋದ್ಲು. ಭಾನುಗೂ ದುಃಖ ಆಯ್ತು. ಆದ್ರೆ ಏನೂ ಮಾಡೋಕ್ಕಾಗ್ಲಿಲ್ಲ. ತಾರಕ್ನ ಹಠಮಾರಿತನ ಅವಳಿಗೆ ಗೊತ್ತು. ಮಕ್ಳ ಜೊತೆಗೆ ಮತ್ತೆ ದೊಡ್ಡವರೊಂದಿಗೆ ಸಮಯ ಬೇಗನೆ ಕಳೆದು ಹೋಯ್ತು. 2 ದಿನಗಳು ಕಳೆದ್ವು. ತಾರಕ್ ಹೇಳಿದ್ರಿಂದಲೋ ಏನೋ ಖುಷಿ ಸೂರ್ಯನನ್ನ ಜೋಪಾನವಾಗಿ ನೋಡ್ಕೊಳ್ತಾ ಇದ್ಲು. ಮಕ್ಕಳು ಮತ್ತೆ ದೊಡ್ಡವರಿಗೆ ಒಳ್ಳೆ ಜೋಡಿ ಸಿಕ್ಕಿತ್ತು. ಅಮನ್ನ ಹುಟ್ಟು ಹಬ್ಬ ಬಂದೇ ಬಿಡ್ತು. ಆದ್ರೆ ಅತ್ತ ತಾರಕ್ಕಿಲ್ಲ, ಇತ್ತ ಇರ್ಫಾನ್ ಕೂಡ ಇಲ್ಲದೆ ಇರೋ ಕಾರಣ ಅಮನ್ ಬರ್ಡೇನ ಸೆಲೆಬ್ರೇಟ್ ಮಾಡ್ಕೊಳ್ಳೋದಿಲ್ಲ ಅಂತ ಹಠ ಮಾಡ್ದ. ಹುಟ್ಟು ಹಬ್ಬದ ದಿನ ಅಮನ್ಗಾಗಿ ಒಂದು ದೊಡ್ಡ ಪಾರ್ಸಲ್ ಪ್ಯಾಲೇಸ್ಗೆ ಬಂತು. ಅದರಲ್ಲಿ ಕೇಕ್ ಜೊತೆಗೆ ಎಲ್ಲಾ ಮಕ್ಕಳಿಗೂ ಬಟ್ಟೆಗಳು, ಗಿಫ್ಟ್ಸು, ಚಾಕ್ಲೇಟ್ಸು, ಆಟಿಕೆಗಳು ಎಲ್ಲವೂ ಇದ್ವು. ಇವೆಲ್ಲ ನನಗೆ ಬೇಡ ಅಮ್ಮ ಅಂತ ಹಠ ಮಾಡಿ ಅಮನ್ ಆ ದಿನ ಪೂರ್ತಿ ರೂಮ್ನಿಂದ ಹೊರಗಡೆಯೇ ಬರಲಿಲ್ಲ. ಎಲ್ರೂ ದುಃಖ ಪಟ್ರು. ಉಳಿದ ಮಕ್ಕಳು ಮಾತ್ರ ತುಂಬಾ ಖುಷಿಯಾಗಿ ಆಟ ಆಡಿದ್ರು. ಸುಸ್ತಾಗಿ ಆರಾಮಾಗಿ ಮಲಗಿದ್ರು. ಮಕ್ಕಳು ಮಲಗಿದ ನಂತರ ಎಲ್ರೂ ಹಾಲ್ನಲ್ಲಿ ಕುತ್ಕೊಂಡ್ರು. ಅತ್ತ, ನಿಮ್ ಜೊತೆಗೆ ಒಂದ್ ವಿಷಯ ಹೇಳ್ಬೇಕು ಅಂದ್ಲು ಪರಿ. ಏನ್ ಪರಿ ಅಂದ್ರು ಸುಮತಿ. ತಾರಕ್ ಮಾಡೋ ಕೆಲ್ಸ ದೇಶಕ್ಕಾಗಿಯೇ ಆಗಿದ್ರೆ ಇಂದು ನಾವು ಇಷ್ಟು ದುಃಖ ಪಡ್ತಾ ಇರ್ಲಿಲ್ಲ. ಮಕ್ಕಳ ಸಂತೋಷವನ್ನ, ನಮ್ಮೊಂದಿಗೆ ಕಳೆಯೋ ಸಮಯವನ್ನ ಬಿಟ್ಟು ಸಂಪಾದಿಸೋದು ಯಾರಿಗೆ ಅಂತ ನೀವಾದ್ರೂ ತಾರಕ್ನನ್ನ ಗಟ್ಟಿಯಾಗಿ ಕೇಳಿ. ನಾನು ಕೇಳಿದ್ರೆ ಗಂಭೀರವಾದ್ರು ಅಂದ್ಲು ಪರಿ. ನಾವು ಗಟ್ಟಿಯಾಗಿ ಕೇಳಿದ್ರೆ ಮಾತ್ ಕೇಳ್ತಾನ ಪರಿ? ಚಿಕ್ಕವನಿದ್ದಾಗ ಕೇಳ್ದವನು ಈಗ ಕೇಳ್ತಾನ ಅಂದ್ರು ಸುಮತಿ. ನೀವೇ ಹಾಗಂದ್ರೆ ಹೇಗತ್ತೆ? ಇದು ಇಲ್ಲಿಗೆ ನಿಲ್ಲೋದಿಲ್ಲ. ಜೀವನ ತುಂಬಾ ಚಿಕ್ಕದು ಅತ್ತೆ. ಇರೋ ಈ ಅಲ್ಪ ಜೀವನದಲ್ಲಿ ಮಕ್ಕಳು ಮತ್ತೆ ಕುಟುಂಬದೊಂದಿಗೆ ಸಂತೋಷವಾಗಿ ಕಳೆದೆ ಸಂಪಾದಿಸೋದು ಯಾರಿಗಾಗಿ? ಮಕ್ಕಳೊಂದಿಗೆ ಈ ಸಮಯವನ್ನ ತಪ್ಪಿಸ್ಕೊಂಡ್ರೆ ಮತ್ತೆ ಬರುತ್ತಾ? ನೀವೇ ಹೇಗಾದ್ರೂ ತಾರಕ್ನನ್ನ ಒಪ್ಪಿಸ್ಬೇಕು. ಇದೇ ಮುಂದುವರೆದ್ರೆ ಮಕ್ಕಳ ಮನಸ್ಸುಗಳು ತುಂಬಾ ನೋವುಪಟ್ಟು ದುಃಖಕ್ಕೆ ಒಳಗಾಗತ್ವೆ. ಈ ವಯಸ್ಸಿನಲ್ಲಿ ಮಕ್ಕಳು ಬಯಸೋದು ಅಪ್ಪ ಅಮ್ಮನ ಪ್ರೀತಿನ, ಹಣ ಮತ್ತೆ ಸುಖಗಳನ್ನು ಅಲ್ಲ ಅಂತ ನಿಮ್ಮ ಮಗಂಗೆ ಹೇಳಿ ಅತ್ತೆ. ನಾನು ಕೂಡ ಅವರನ್ನ ಮಿಸ್ ಮಾಡ್ಕೊಳ್ತಿದ್ದೀನಿ ಅಂತ ಪರಿ ಹೇಳ್ತಿದ್ದಾಗ ಎಲ್ರಿಗೂ ದುಃಖ ಆಯ್ತು. ಅದೇ ಸಮಯದಲ್ಲಿ ಒಬ್ರು ಡಾಕ್ಟರ್ ಮನೆಗೆ ಬಂದ್ರು. ಏನಾಯ್ತು ಡಾಕ್ಟರ್, ಈ ಟೈಮಲ್ಲಿ ನೀವ್ಯಾಕಿಲ್ಲಿ ಅಂತ ಸುಮತಿ ಗಾಬರಿಯಿಂದ ಹೋದ್ರು.
ಶ್ಯಾಮಲಾ, ಕೀರ್ತಿ, ಧೀರಜ್, ಪರಿ, ಭಾನು ಎಲ್ರೂ ಅಲ್ಲೇ ಇದ್ರು. ಮಕ್ಕಳೊಂದಿಗೆ ಅನನ್ಯಾಳನ್ನ ಅವರ ರೂಮ್ನಲ್ಲಿ ಇರಿಸಿದ್ಲು ಪರಿ. ಆಂಟೋನಿ ಫೋನ್ ಮಾಡಿ ಮನೆಗೆ ಬರೋಕ್ ಹೇಳಿದ್ರು ಮೇಡಮ್ ಅಂತ ಹೇಳಿದ್ರು ಡಾಕ್ಟ್ರು. ಯಾಕೆ, ಯಾರಿಗೇನಾಯ್ತು ಅಂತ ಕೇಳಿದ್ರು ಸುಮತಿ. ಗೊತ್ತಿಲ್ಲ, ನನಗೆ ಏನೂ ಹೇಳಿಲ್ಲ, ನಿಮ್ಗೇನಾದ್ರೂ ಆರೋಗ್ಯ ಸರಿ ಇಲ್ವೇನೋ ಅನ್ಕೊಂಡು ಬಂದೆ ಅಂತ ಡಾಕ್ಟರ್ ಹೇಳ್ತಿದ್ದಾಗ್ಲೆ ತಾರಕ್ ಒಳಗಡೆ ಬಂದ. ಅವನ ಹಿಂದೆಯೇ ಆಂಟೋನಿ ಕೂಡ. ತಾರಕ್ನ ಬಲಭುಜ ಪೂರ್ತಿ ರಕ್ತದಿಂದ ಕೆಂಪಾಗಿರೋದನ್ನ ನೋಡಿದ ತಕ್ಷಣ ಎಲ್ರು ಪ್ರತಿಮೆಗಳಂತೆ ನಿಂತು ಹೋದ್ರೆ, ತಾರಕ್ ಏನಾಯ್ತು ನಿನಗೆ ಅಂತ ಓಡ್ ಹೋದ್ರು ಸುಮತಿ. ಸೋಫಾದಲ್ಲಿ ಕುಳಿತ ತಾರಕ್ ಶರ್ಟ್ ತೆಗೆದು ಪಕ್ಕಕ್ಕೆ ಇಟ್ಟಾಗ ಎಲ್ಲರ ಕಣ್ಣುಗಳಲ್ಲೂ ನೀರು ತುಂಬಿಕೊಂಡಿತ್ತು. ಅವನ ಗಟ್ಟಿ ಭುಜವನ್ನ ಗುಂಡು ಸೀಳಿತ್ತು. ರಕ್ತ ನಿಲ್ಸೋಕೆ ಕಟ್ಟಿದ್ದ ಪಟ್ಟಿಯನ್ನ ಬಿಚ್ಚಿದಾಗ ರಕ್ತ ಉಕ್ಕಿ ಹರಿತು. ತಾರಕ್ನ ರಕ್ತ ನೋಡಿದ ತಕ್ಷಣ ಪರಿಗೆ ತಲೆ ಸುತ್ತಿ ಬೀಳುವಂತಾಯ್ತು. ಎಲ್ರೂ ಗಾಬರಿಯಿಂದ ಏನಾಯ್ತು ಅಂತ ಮುಂದೆ ಬಂದ್ರು. ಏನೂ ಆಗಿಲ್ಲ, ಚಿಕ್ಕ ಗಾಯ ಅಷ್ಟೆ, ನೀವೆಲ್ಲ ಹೋಗಿ ಮಲಗಿ ಅಂತ ಗಂಭೀರವಾಗಿ ಹೇಳಿ ತಾರಕ್ ಡಾಕ್ಟರ್ ಕಡೆಗೆ ನೋಡ್ದ. ಅವರು ತಕ್ಷಣವೇ ಗಾಯಕ್ಕೆ ಡ್ರೆಸ್ಸಿಂಗ್ ಮಾಡೋಕೆ ಶುರು ಮಾಡಿದ್ರು. ತಾರಕ್ ಭರ್ಜನೆಯಿಂದ ಶ್ಯಾಮಲಾ ಮತ್ತೆ ಸುಮತಿಯವರನ್ನ ಹೊರತುಪಡಿಸಿ ಉಳ್ದವರೆಲ್ಲ ಹೊರಟು ಹೋದ್ರು. ಈಗಾಗ್ಲೇ ಬುಲೆಟ್ ತೆಗ್ದಿದ್ರಿಂದ ಡಾಕ್ಟರ್ ಮೆಡಿಸಿನ್ ಕೊಟ್ಟು ಕೈಗೆ ಬ್ಯಾಂಡೇಜ್ ಹಾಕಿ, ಕೈಗೆ ಒಂದು ತಿಂಗಳಾದ್ರೂ ರೆಸ್ಟ್ ಬೇಕು ಸರ್ ಅಂತ ಬೆಲ್ಟ್ ಹಾಕಿ ನೋವು ಕಡಿಮೆ ಆಗೋಕೆ ಇಂಜೆಕ್ಷನ್ ಮತ್ತೆ ಟ್ಯಾಬ್ಲೆಟ್ಸ್ ಕೊಟ್ರು. ಆಂಟೋನಿ ಮತ್ತೆ ಇರ್ಫಾನ್ಗೆ ಆದ ಚಿಕ್ಕ ಪುಟ್ಟ ಗಾಯಗಳಿಗೂ ಕೂಡ ಟ್ರೀಟ್ಮೆಂಟ್ ಕೊಟ್ಟು ಮೆಡಿಸಿನ್ ಕೊಟ್ಟು ಹೊರಟು ಹೋದ್ರು ಡಾಕ್ಟರ್. ಏನಾಯ್ತು ಅಣ್ಣ ಅಂತ ಅಲ್ಲಿ ನಡೀತಾ ಇದ್ದದನ್ನ ಕಣ್ಣು ಮಿಟುಕಿಸ್ದೆ ಕಣ್ಣೀರಿನಿಂದಲೇ ನೋಡ್ತಿದ್ದ ಪರಿ ಇರ್ಫಾನನ್ನ ಕೇಳಿದ್ಲು. ಇರ್ಫಾನ್ ತಾರಕ್ ಕಡೆಗೆ ನೋಡ್ದ. ತುಂಬಾ ಬ್ಲಡ್ ಹೋಗಿದ್ರಿಂದ ತಾರಕ್ ಸೋಫಾಗೆ ತಲೆಯೊರಗಿಸಿ ಕಣ್ ಮುಚ್ಕೊಂಡಿದ್ದ. ಆದ್ರೆ ಅವನ ಎಡಗೈ ಮುಷ್ಟಿ ನರಗಳು ಹರಿಯುವಷ್ಟು ಬಿಗಿಯಾಗಿತ್ತು. ಡೀಲ್ ನಡೀತಿದ್ದಾಗ ನಮ್ಮ ಮೇಲೆ ಅನಿರೀಕ್ಷಿತವಾಗಿ ದಾಳಿ ನಡೀತು ಪರಿ. ನಾವೆಲ್ಲ ಅಲರ್ಟ್ ಆಗಿದ್ರು ಹಿಂದೆ ಬಂದು ಶೂಟ್ ಮಾಡಿದ್ರು. ನಮ್ಮನ್ನ ಸೇಫ್ ಮಾಡೋ ಪ್ರಯತ್ನದಲ್ಲಿ ತಾರಕ್ಗೆ ಬುಲೆಟ್ ತಗ್ಲಿತು. ಆದ್ರೂ ನೀನ್ ಭಯ ಪಡ್ಬೇಡಮ್ಮ, ಅವರನ್ನ ಅಲ್ಲಿಯೇ ಕೊಂದು ಹಾಕಿದಾನೆ, ಅವರಿಂದ ಇನ್ಯಾವುದೇ ಅಪಾಯ ಇಲ್ಲ ಅಂತ ಇರ್ಫಾನ್ ಹೇಳ್ತಿದ್ದಾಗ ಪರಿ ಕೋಪದಿಂದ ನೋಡಿದ್ಲು. ತಾರಕ್, ನನಗ್ ನಿದ್ರೆ ಬರ್ತಿದೆ, ಹೋಗ್ತಿದ್ದೀನಿ, ನೀನು ಹೋಗಿ ರೆಸ್ಟ್ ಮಾಡು, ಬೆಳಗ್ಗೆ ಮಾತಾಡೋಣ ಅಂತ ಇರ್ಫಾನ್ ಹೊರಟು ಹೋದ್ರೆ, ಭಾಯ್ ಏನಾದ್ರೂ ತಿನ್ನಿ ಅಂದ ಆಂಟೋನಿ. ಬೇಡ, ನೀನು ಹೋಗು ಆಂಟೋನಿ ಅಂದಾಗ ಆಂಟೋನಿ ಕೂಡ ಹೊರಟು ಹೋದ.
ತಾರಕ್, ಏನಪ್ಪ ಇದು? ಏನಾಗ್ತಿದ್ಯೋ ನಿನಗಾದ್ರೂ ಗೊತ್ತಾಗ್ತಿದ್ಯಾ? ನೀನು ಹಿಂದಿನ ತಾರಕ್ ಅಲ್ಲಪ್ಪ ಈಗ. ನಿನ್ಗೆ ಹೆಂಡ್ತಿ, ಇಬ್ರು ಮಕ್ಳಿದಾರೆ. ನಿನ್ಗೇನಾದ್ರೂ ಆದ್ರೆ ಅವರೆಲ್ಲ ಏನಾಗ್ಬೇಕು ಅಂತ ದುಃಖದಿಂದ ಕೇಳಿದ್ರು ಸುಮತಿ. ನನಗೇನೂ ಆಗಿಲ್ಲ ಅಮ್ಮ, I am okay ಅಂದ ತಾರಕ್. ಹಾಗಾದ್ರೆ ಇದ್ ಹೇಗಾಯ್ತು ಅಂತ ಕೇಳಿದ್ರು ಸುಮತಿ. ಶತ್ರುಗಳು ಕದ್ದು ಹಿಂದೆಯಿಂದ ಹೊಡೆದ್ರೆ ಅದಕ್ಕೆ ಉತ್ತರವಾಗಿ ಅವರ ಹೆಣಗಳೇ ಲಾಸೇಜ್ ಆಗ್ತವೆ ಅಮ್ಮ. ನನ್ನ ಹತ್ರ ಬಂದವರನ್ನೇ ನಾನು ಬದುಕೋಕೆ ಬಿಡೋದಿಲ್ಲ. ಇನ್ನು ನನ್ನ ಕುಟುಂಬದ ಹತ್ರ ಬರೋರ ಆಲೋಚನೆಗಳನ್ನ ಕೂಡ ನಾನು ಕಂಡುಹಿಡಿತೀನಿ. ನಾಳೆಯಿಂದ ಅರಮನೆಗೆ ಸೆಕ್ಯೂರಿಟಿ ಇನ್ನಷ್ಟು ಹೆಚ್ಚಿಸ್ತೀನಿ. ನೀವೆಲ್ಗಾದ್ರೂ ಹೋಗ್ಬೇಕಾದ್ರೆ ನನಗೆ ಹೇಳಬೇಕು ಅಂತ ತಾರಕ್ ಹೇಳ್ತಿದ್ದಾಗ ಪರಿ ಅಲ್ಲಿಂದ ಹೊರಟು ಹೋದ್ಲು. ಅವಳು ನಿನ್ ಬಗ್ಗೆ ಎಷ್ಟು ಕಾಳಜಿ ವಹಿಸ್ತಾಳೆ ತಾರಕ್. ನೀನು ಅವಳ ಜೊತೆ ಮಕ್ಳ ಜೊತೆ ಇದ್ದೆ ಈ ರಕ್ತಪಾತ ಯಾಕಪ್ಪ? ನಿನ್ನ ಪ್ರಾಣದ ಮೇಲೆ ನೀನೇ ಯಾಕೆ ಆಟ ಆಡ್ತಿದ್ಯಾ? ಇವತ್ತು ನಿನ್ ಮೇಲೆ ಆಗಿದೆ, ನಾಳೆ ಮನೆಯಲ್ಲಿ ಯಾರ ಮೇಲಾದ್ರೂ ದಾಳಿ ಆಗೋದಿಲ್ಲ ಅಂತ ಗ್ಯಾರಂಟಿ ಏನು ಅಂತ ಕೇಳಿದ್ರು ಸುಮತಿ. ಅಮ್ಮ, ಏನಿದು ಹೊಸ್ದಾಗ್ ಮಾತಾಡ್ತಿದ್ಯಾ? ಬುಲೆಟ್ ಕಾಯ ನನಗೇನಾದ್ರೂ ಹೊಸ್ತಾ? ಎಷ್ಟ್ ಸಲ ಆಗಿಲ್ಲ. ಆದ್ರೆ ನಿನ್ ಮೇಲೆ ಅಥವಾ ಬಾನು ಮಕ್ಳ ಮೇಲೆ ಎಂದಾದ್ರೂ ಒಂದು ಚಿಕ್ಕ ಗೀಟು ಬಿದ್ದಿದ್ಯಾ? ಹಾಗಾದ್ರೆ ಇವತ್ಯಾಕೆ ಹೀಗ್ ಮಾತಾಡ್ತಿದ್ಯಾ ಅಂದ ತಾರಕ್. ನನ್ ಮಾತ್ ಕೇಳು ತಾರಕ್, ನೀನು ಈ ಮಾಫಿಯಾವನ್ನ ಬಿಡ್ಬೇಕು. ನನಗಾಗಿ ಅಲ್ಲ, ನಿನ್ನ ಹೆಂಡತಿ ಮಕ್ಳಿಗಾಗಿ. ನೀನ್ ಹೀಗಿದ್ರೆ ಪರಿ ಎಷ್ಟು ನರಕ ಅನುಭವಿಸ್ತಾಳ್ ಗೊತ್ತಾ? ನಾಳೆ ಮಕ್ಳು ಕೇಳಿದ್ರೆ ಏನ್ ಹೇಳ್ತೀಯಾ ಅಂದ್ರು ಸುಮತಿ. ನಿನ್ ಸೊಸೆ ನನ್ನನ್ ಹೀಗ್ ಕೇಳೋಕೆ ಹೇಳದ್ಲ ಅಮ್ಮ ಅಂದ ತಾರಕ್. ಹೌದು, ಅವಳು ಮಾತ್ರ ಅಲ್ಲ, ಈಗ ನಾನು ಕೂಡ ಹೇಳ್ತಿದ್ದೀನಿ. ನೀನು ಈ ಫೀಲ್ಡನ್ನ ಬಿಟ್ಬಿಡ್ಬೇಕು. ನಮ್ಮ ಕಂಪನಿಗಳನ್ನ ನೋಡ್ಕೊಳ್ಬೇಕು. ಮಕ್ಳಿಗೆ ತಮ್ಮ ತಂದೆ ಒಬ್ಬ ಡಾನ್ ಅಂತ ಗೊತ್ತಾಗ್ಬಾರ್ದು ಎಂದಿಗೂ. ಬರೀ ನಿನ್ ಜೊತೆಗೆ ಸಂತೋಷವಾಗಿರ್ಬೇಕು ಅಂತ ಅನ್ಕೊಳ್ತಾಳೆ ತಾರಕ್. ಯಾವಾಗ ಯಾರು ಏನ್ ಮಾಡ್ತಾರೋ ಅನ್ನೋ ಭಯದಲ್ಲೇ ಬದುಕ್ಬಾರ್ದು ಅಂದ್ರು ಸುಮತಿ. ನನ್ ಮೇಲೆ ನಿನಗೆ ನಂಬಿಕೆ ಇಲ್ಲ ಅಷ್ಟೇ ತಾನೇ ಅಮ್ಮ ಅಂದ ತಾರಕ್. ನಮ್ಮ ಭಯ ನಿನ್ಗೆ ಏನಾಗ್ಬಿಡುತ್ತೋ ಅಂತ ತಾರಕ್. ಈ ವಿಷಯ ನಿನಗೆ ಯಾಕಪ್ಪ ಅರ್ಥ ಆಗ್ತಿಲ್ಲ ಅಂದ್ರು ಸುಮತಿ. ನನಗ್ ಸುಸ್ತಾಗ್ತಿದೆ ಅಮ್ಮ, ರೆಸ್ಟ್ ತಗೊಳ್ತೀನಿ, ಬೆಳಗ್ಗೆ ಮಾತಾಡೋಣ, ಹೋಗ್ ಮಲ್ಗು ಅಂತ ತಾರಕ್ ಹೇಳ್ದ ಮೇಲೆ ಎದ್ದೇಳ್ತಾ. ನಿನ್ ಮೇಲೆ ಪ್ರಾಣವೇ ಇಟ್ಕೊಂಡಿರೋ ಪರಿ ನಿನಗೆ ಸಹಾಯ ಮಾಡೋಕು ಇರ್ದೆ ಹೋದ್ಲು ಅಂದ್ರೆ ಅವಳು ಎಷ್ಟು ನೋವಿನಲ್ಲಿದ್ದಾಳೆ ಅಂತ ಅರ್ಥ ಮಾಡ್ಕೋ ತಾರಕ್ ಅಂದ ಸುಮತಿ ಕೆಲ್ಸದವಳಿಗೆ ಹೇಳಿ ಜ್ಯೂಸ್ ತರಿಸ್ಕೊಂಡು ತಾರಕ್ಗೆ ಬಲವಂತವಾಗಿ ಕುಡ್ಸಿ ಟ್ಯಾಬ್ಲೆಟ್ಸ್ ಕೊಟ್ಟು ಕಳಿಸಿದ್ರು. ತಾಯಿ ಪ್ರೀತಿ ತಾನೆ, ಎಷ್ಟು ಬೈದ್ರು ಮಗನನ್ನ ಖಾಲಿ ಹೊಟ್ಟೆಯಲ್ಲಿ ಇರಿಸ್ಲಿಲ್ಲ.
ಲಿಫ್ಟ್ನಿಂದ ರೂಮಿಗೆ ಬಂದ ತಾರಕ್ಗೆ ಖಾಲಿ ಬೆಡ್ ಕಾಣಿಸ್ತು. ಮಕ್ಕಳು ಇರಲಿಲ್ಲ, ಪರಿ ಕೂಡ ಕಾಣಿಸ್ಲಿಲ್ಲ. 2 ದಿನ ಆಗಿತ್ತು ಅವರನ್ನ ನೋಡಿ. ನೋಡ್ಬೇಕು ಅಂತ ಅನ್ಸಿ ಮಕ್ಳ ರೂಮಿಗೆ ಹೋದ ತಾರಕ್. ಡೋರ್ ಲಾಕ್ ಆಗಿತ್ತು. ಪರಿ ಕೂಡ ಇಲ್ಲೇ ಇರ್ತಾಳೆ ಅಂತ ಮಕ್ಕಳಿಗೆ ಡಿಸ್ಟರ್ಬ್ ಆಗ್ಬಾರ್ದು ಅಂತ ನಿಧಾನವಾಗಿ ಬಾಗ್ಲು ತಟ್ತಾ "ಓಪನ್ the door" ಅಂದ ತಾರಕ್. ಅವಳಿಂದ ಯಾವುದೇ ಪ್ರತಿಕ್ರಿಯೆ ಇರಲಿಲ್ಲ. ಪರಿ, ನಾನು ಕೋಪ ಮಾಡ್ಕೊಳ್ಳೋದಕ್ಕಿಂತ ಮೊದಲು ಬಾಗ್ಲು ತೆಗಿ, ಮಕ್ಕಳನ್ನ ನೋಡ್ಬೇಕು ಅಂದ ತಾರಕ್. ಎಷ್ಟೊತ್ತಾದ್ರೂ ಪರಿ ಡೋರ್ ತೆಗಿದೇ ಇದ್ದಾಗ ಅವನಿಗೆ ಲಾಕ್ ಗೊತ್ತಾಗ್ದೆ "ಆಂಟೋನಿ" ಅಂತ ಅರಚ್ದ. ಅರಮನೆಯೇ ನಡ್ಗೋವಂತೆ. ಒಳಗಿನ ಡೋರ್ಗೆ ಒರಗ್ಕೊಂಡಿದ್ದ ಪರಿ ಸೀನ್ ಕ್ರಿಯೇಟ್ ಮಾಡೋಕ್ ಇಷ್ಟ ಇಲ್ಲದೆ ಡೋರ್ ತೆರೆದ್ಲು. ಕೈಯಲ್ಲಿ ಬೆಲ್ಟು, ಮುಖದಲ್ಲಿ ಸುಸ್ತಿನಿಂದ ಇದ್ದ ತಾರಕ್ನನ್ನ ನೋಡ್ತಾ ಇದ್ರೆ ಪರಿ ಮನಸ್ಸು ಕರಗ್ತಾ ಇತ್ತು. ಆದ್ರೆ ಅವನಿಗೆ ಏನಾಗುತ್ತೋ ಅನ್ನೋ ಭಯದ ಮುಂದೆ ಪ್ರೀತಿ ತೋರಿಸ್ಬೇಕು ಅಂತ ಅವಳು ಅನ್ಕೊಳ್ಳಿಲ್ಲ. ಯಾಕಷ್ಟ್ ಜೋರಾಗಿ ಅರಚ್ತೀರಾ, ಮಕ್ಳು ಮಲಗಿದಾರೆ, ಎದ್ರೆ ಅಳ್ತಾರೆ ಅಂತ ಪರಿ ಹೇಳ್ದಾಗ ಅವಳನ್ನ ದಾಟಿ ಒಳಗಡೆ ಬಂದ ತಾರಕ್ ಮಕ್ಕಳು 4 ಜನರು ಒಂದೇ ಬೆಡ್ ಮೇಲೆ ಮಲಗಿರೋದನ್ನ ನೋಡ್ದ. ತಾರಕ್ನ ಕೂಗಿನಿಂದ ಅನನ್ಯ ಬಾತ್ರೂಮ್ ಒಳಗಡೆ ಹೋಗಿ ಹಡ್ಕೊಂಡಿದ್ಲು. ಕಣ್ಣಾರೆ ಅವರನ್ನೆಲ್ಲ ನೋಡಿ ವಾಪಸ್ ಬರ್ತಾ ಪರಿಯ ಕೈ ಹಿಡಿದು ಹೊರಗೆ ಎಳ್ಕೊಂಡ್ ಬಂದು ಡೋರ್ ಲಾಕ್ ಮಾಡ್ದ ತಾರಕ್. ಒಳಗಡೆ ಅನನ್ಯ ಇರೋದು ತಾರಕ್ಗೂ ಗೊತ್ತು. ಬಿಡು ಅಂತ ಹೋರಾಡ್ತಿದ್ದ ಪರಿಯನ್ನ ರೂಮ್ ಒಳಗಡೆ ಎಳ್ಕೊಂಡು ಹೋಗಿ ಡೋರ್ ಲಾಕ್ ಮಾಡಿ, ಏನೇ ನಿನ್ಗಿರೋ ಪ್ರಾಬ್ಲಮ್ ಅಂದ ತಾರಕ್. ಅದೇನು ಅಂದ್ಲು ಅವನ್ ಕೈನ ತೋರಿಸ್ತಾ. ಕಾಣಿಸ್ತಿಲ್ವಾ, ಕಣ್ ಹೋಗಿದ್ಯಾ ಅಂದ ತಾರಕ್. ಹೌದು ಮಿಸ್ಟರ್ ತಾರಕ್ ಅಂದ್ಲು ಪರಿ. ಹಾಗ್ ಕರೆದ್ರೆ ಕೊಂದ್ಬಿಡ್ತೀನಿ. ತಾರಕ್ ಅಥವಾ ಡಾನ್ ಅಂತ ಕರಿ, ಇಲ್ಲಾಂದ್ರೆ ಕತ್ ಹಿಸುಕ್ಬಿಡ್ತೀನಿ ರಾಸ್ಕಲ್ ಅಂದ ತಾರಕ್. ಹಾಗೆ ಕರಿಬೇಕಾದ್ರೆ ಪ್ರೀತಿಯಿಂದ ನನ್ನೊಂದಿಗೆ ಇರ್ಬೇಕು. ಬಂದಾಗಿನಿಂದ ನೀನು ನನ್ನ ಹತ್ರ ಇದ್ದ ಸಮಯವೆಷ್ಟು ಮಿಸ್ಟರ್ ತಾರಕ್ ಅವ್ರೆ ಅಂದ್ಲು ಪರಿ. ಈ ಬಾರಿ ತಾರಕ್ನ ಕೈಗೆ ಸಿಕ್ಕ ಪರಿಯ ಕತ್ತು ಗೋಡೆಗೆ ಅಂಟ್ಕೊಂಡಿತ್ತು. ಮೊದ್ಲು ತಾರಕ್ ಅಂತ ಕರಿಯ, ಆಮೇಲೆ ಹೇಳ್ತೀನಿ ಮಿಸ್ಟರ್ ತಾರಕ್ ಅಂತೆ, ನಾನು ಯಾರು ಅಂತ ಗೊತ್ತಿಲ್ವಾ ನಿನಗೆ ಅಂದ ಅವನು. ಪರಿ ಕಣ್ಣುಗಳಲ್ಲಿ ನೀರು ಬರ್ತಿತ್ತು. ಅವಳ ತೇವವಾದ ಕಣ್ಣುಗಳ ಮೇಲೆ ಕಿಸ್ ಮಾಡ್ದ ತಾರಕ್. ದೂರ ಸರಿ, ನನ್ನ ಕೋಪ ನಿನ್ನ ನೋಡಿದ್ರ ಅಂದ್ಲು ಪರಿ. ನಾನು ಏನು ಅಂತ ಗೊತ್ತಿಲ್ದೆ ನನ್ನನ್ನು ಇಷ್ಟಪಟ್ಯಾ, ನನ್ ಜೊತೆಗೆ ಸೇರಿ ಮಕ್ಕಳನ್ನ ಪಡೆದ್ಯಾ ಅಂದ ತಾರಕ್. ಅದಕ್ಕೆ ಹೀಗಳಿಸ್ಬೇಕಾ ಅಂದ್ಲು ಪರಿ.
ಅನಾವಶ್ಯಕವಾಗಿ ಅತ್ರೆ ಯಾರೇನ್ ಮಾಡ್ತಾರೆ ಅಂದ ತಾರಕ್. ನನ್ನ ನೋವು ಭಯ ನಿನಗೆ ಅನಾವಶ್ಯಕವಾ ಅಂದ್ಲು ಪರಿ. ಯಾವುದೇ ಆರ್ಗ್ಯುಮೆಂಟ್ ಬೇಡ ಎಂದ ತಾರಕ್, ನಾನು ಇಷ್ಟೆ, ಹೀಗೆ ಇರ್ತೀನಿ. ನೀನು ಬಂದೆ ಅಂತ ನನ್ನ ಮಗಳು ಹೇಳಿದಾಳೆ ಅಂತ ನಾನು ಬದಲಾಗೋದಿಲ್ಲ. ಈಗ ಕಿಂಗ್ ತರ ಬದುಕ್ತಾ ಇದ್ದೀನಿ. ನನ್ನ ಸಾವು ಬರೋವರೆಗೂ ಕಿಂಗ್ ತರಾನೇ ಬದುಕ್ತೀನಿ. ಹಸ್ವಾಗಿದೆ ಅಂತ ಸಿಂಹ ಹುಲ್ ತಿನ್ನೋದಿಲ್ಲ, ನಾನು ಕೂಡ ಹಾಗೆಯೇ. ಇಂಥ ಸಿಚುಯೇಷನ್ಸ್ ಬರಬಾರ್ದು, ಬರೋದು ಇಷ್ಟ ಇಲ್ದೆ ನಿನ್ನನ್ನ ಇಷ್ಟಪಟ್ಟರು ನಿನಗೆ ಹೇಳಲಿಲ್ಲ. ಆದ್ರೆ ಅಂದು ಹೇಳಲೇಬೇಕಾದ ಅವಶ್ಯಕತೆ ಬಂತು. ಇಲ್ದಿದ್ರೆ ಇಂದು ನಿನಗೆ ಹಾಗೆ ಅಳುವಂತಹ ಅವಕಾಶ ಕೊಡ್ತಿರ್ಲಿಲ್ಲ. ನನ್ನನ್ನ ಸೆಂಟಿಮೆಂಟಲ್ ಆಗಿ ಬಂಧಿಸ್ಬೇಕು ಅಂತ ನೋಡ್ಬೇಡ. ನನ್ನ ಜೊತೆಗೆ ಜೀವನ ಹೀಗೆ ಇರುತ್ತೆ, ಅಭ್ಯಾಸ ಮಾಡ್ಕೋ ಪರೀಕ್ಷಾ ಅಂದ ತಾರಕ್. ಹಾಗಾದ್ರೆ ಬದ್ಲಾಗೋದಿಲ್ಲ ಅಂತೀಯ ಅಷ್ಟೇನಾ ಅಂದ್ಲು ಪರಿ. ಅದನ್ ಬೇರೆ ಹೇಳ್ಬೇಕಾ? ಗಂಡಂಗೆ ಬುಲೆಟ್ ತಗ್ಲಿ ತುಂಬಾ ಬ್ಲಡ್ ಹೋಗಿದೆ, ಊಟ ಮಾಡಿದಾನೋ ಇಲ್ವೋ, ಶರ್ಟ್ ಬೇರೆ ಇಲ್ದೆ ಓಡಾಡ್ತಿದ್ದಾನೆ, ಸ್ನಾನ ಮಾಡಿಸಿ ಹೊಟ್ಟೆಗೆ ಊಟ ಹಾಕೋಣ, ಸೇವೆ ಮಾಡೋಣ, ಕೇಳ್ದೆ ನಾಲ್ಕು ಮುತ್ಗಳು ಕೊಡೋಣ, 10 ಹಗ್ಗಗಳನ್ನ ಕೊಟ್ಟು ಹುಡುಗನಿಗೆ ರೆಸ್ಟ್ ಕೊಡೋಣ ಅನ್ನೋದನ್ ಬಿಟ್ಟು ಈ ಪಂಚಾಯ್ತಿ ಏನು? ಕೆಳಗೆ ಅಮ್ಮಂದು ಕೂಡ ಇದೇ ರಾಧಾಂತ. ನನ್ನ ಬಗ್ಗೆ ನಿಮ್ಮಿಬ್ರಿಗೂ ಗೊತ್ತಿಲ್ವಾ? ಯಾಕೆ ಹೀಗೆ ಮಾತಾಡಿ ಕೋಪ ತರಿಸ್ತೀರಾ ಅಂತ ತೀಕ್ಷ್ಣವಾಗಿ ನೋಡ್ದ ತಾರಕ್. ನಾನೊಂದು ಮಾತು ಕೇಳಲಾ ಅಂದ್ಲು ಪರಿ. ಕೇಳು, ಆದ್ರೆ ಕುತ್ಕೊಳ್ಳೋಣ ಬಾ, ಕಾಲ್ಗಳು ನೋವುತ್ತಿವೆ ಅಂದ ತಾರಕ್. ಯಾಕೆ ಮನೆಗ್ ಬರೋವರೆಗೂ ಆ ವಿಷಯ ಗೊತ್ತಾಗ್ಲಿಲ್ವಾ? ಇಷ್ಟು ರಕ್ತ ಹೋಗ್ತಿದ್ರು ಬೆಂಗಾಲ್ ಟೈಗರ್ ತರ ಬಂದಿದ್ಯಾ ಅಂದ್ಲು ಪರಿ. ಹೊರಗಡೆ ಟೈಗರ್ ನಿನ್ ಹತ್ರಕ್ ಬಂದ್ ಕೂಡ್ಲೆ ಹುಲಿಗೂ ಕೂಡ ಮೈ ಮರುವು ಬರುತ್ತದೋ ಏನೋ ಅಂದ ತಾರಕ್. ಎಷ್ಟ್ ಜನರನ್ನ ಕೊಂದಿದ್ಯಾ, ಇನ್ನೂ ಇಷ್ಟು ಹುರುಪಲ್ಲಿ ಇದೆಯಾ ಅಂದ್ಲು ಪರಿ. ಲೆಕ್ಕ ಹಾಕಿಲ್ಲ ಬೇಬಿ, ಬೆಳಗ್ಗೆ ಆಂಟೋನಿ ಕೇಳು, ಅವನ್ ಹೇಳ್ತಾನೆ ಅಂದ ತಾರಕ್. ಕೋಪದಿಂದ ನೋಡಿದ ಪರಿ ಬಿಸಿ ನೀರಿನ ಟವಲ್ ತಂದು ನೀರಿಗೆ ಜೆಲ್ ಬೆರೆಸ್ತಾ ಇದ್ರೆ ಈ ದೇಹಕ್ಕೆ ಆ ನೀರು ಏನು ಸಾಲೋದಿಲ್ಲ, ಒಂದು ಟ್ಯಾಂಕ್ ನೀರ್ ಬೇಕು ಅಂದ ತಾರಕ್. ಹಾಗಾದ್ರೆ ಹೋಗಿ ಟ್ಯಾಂಕ್ನಲ್ಲೇ ಮುಳುಗಿ ಅಂತ ಹೋಗ್ತಾ ಇದ್ದ ಪರಿಯ ಕೈಯನ್ನ ಹಿಡಿದು ಎಳೆದು, ಕೋಪದಲ್ಲೂ ಕ್ಯೂಟ್ ಆಗಿರ್ತೀಯ, ಹೀಗೆ ಇರು, ಆದ್ರೆ ಅಳ್ಬೇಡ ಅಂದ ತಾರಕ್. ಏನು ಮಾತಾಡ್ದೆ ಒದ್ದೆ ಬಟ್ಟೆಯಿಂದ ತಾರಕ್ನ ದೇಹವನ್ನ ಒರೆಸ್ತಾ ಇದ್ದಾಗ ಬೆನ್ನಿನ ಮೇಲೂ ಗೀರಿಗಳು ಬಿದ್ದು ಕೆಂಪಾಗಿ ಗೆರೆಗಳು ಕಾಣಿಸ್ತಾ ಇದ್ವು.
ನೀರ್ನಲ್ಲಿ ಆಂಟಿಬಯೋಟಿಕ್ ಜೆಲ್ ಮಿಶ್ರಣ ಮಾಡಿ ಅಳ್ತಲೆ ಅವನ ಮೈಯೆಲ್ಲ ಒರೆಸ್ತಿದ್ದಾಗ ಅವಳ ಬೆಚ್ಚಗಿನ ಕಣ್ಣೀರು ಅವನ ಭುಜದ ಮೇಲೆ ಹನಿಯಾಗಿ ಬಿತ್ತು. ಏನೇ ನೀರು ಇಷ್ಟು ಬಿಸಿಯಾಗಿದೆ ಅಂದ ತಾರಕ್. ಕಣ್ಗಳನ್ನ ಒರೆಸ್ಕೊಂಡು ಪ್ಯಾಂಟ್ ತೆಗಿಬೇಕು ಅಂದ್ಲು ಮುಖ ತಿರ್ಗಿಸ್ಕೊಳ್ತಾ ಪರಿ. ತೆಗಿ, ಬೇಡ ಅಂತ ನನ್ನ ಎಂದ ಅವನ ಮಾತುಗಳಲ್ಲಿ ತುಂಟತನ. ಆದ್ರೆ ಪರಿಗೆ ಕೋಪ. ಮತ್ತೊಂದು ಟವಲ್ ತಂದು ತಾರಕ್ನ ಸೊಂಟದ ಸುತ್ತ ಕಟ್ಟಿ ಮುಖ ಪಕ್ಕಕ್ಕೆ ತಿರುಗಿಸಿ ಬಟನ್ ತೆಗಿತಿದ್ದಾಗ, ಬಟನ್ ಓಕೆ, ಜಿಪ್ ಕೂಡ ತೆಗಿಬೇಕು, ನೋಡ್ದೆ ತೆಗೆದ್ರೆ ಹೇಗೆ? ಮೊದ್ಲೇ ಕ್ರಿಕೆಟ್ ಟೀಮ್ಗೆ ಪ್ಲಾನ್ ಮಾಡ್ತಿದ್ದೀನಿ ಅಂದ ತಾರಕ್ ನಗ್ತಾ. ಇನ್ನೊಂದ್ ಕೈ ಚೆನ್ನಾಗಿದ್ಯಲ್ಲ, ನೀನೇ ತೆಗಿ ಅಂದ್ಲು ಪರಿ. ಇಲ್ಲ, ನೀನೇ ತೆಗಿಬೇಕು ಅಂದ. ನಾನ್ ತೆಗಿಯಲ್ಲ ಅಂದ್ಲು ಪರಿ. ಹಾಗಾದ್ರೆ ಹೀಗೆ ಹೊರಗಡೆ ಹೋಗ್ತೀನಿ ಅಂದ ತಾರಕ್. ಡೆವಿಲ್ ಡಾನ್ ಅಂತ ಗೊಣಗ್ತಾ ಕಣ್ಗಳನ್ನ ಗಟ್ಟಿಯಾಗಿ ಮುಚ್ಕೊಂಡು ಜಿಪ್ ತೆಗೆದು ಪ್ಯಾಂಟ್ ಕೂಡ ತೆಗೆದ್ಲು ಪರಿ. ಬೇಬಿ, ಒಳಗಡೆ ಇನ್ನೂ ಒಂದಿದೆ, ಅದನ್ ಕೂಡ ತೆಗೆದು ಪೂರ್ತಿಯಾಗಿ ಒದ್ದೆ ಬಟ್ಟೆಯಿಂದ ಒರೆಸ್ಬೇಕು ಅಂದ ತಾರಕ್. ಅಷ್ಟೆ, ಅವನ ಆ ಮಾತಿಗೆ ಪರಿ ತತ್ತರಿಸಿದ್ಲು. ಮಾಡೋ ಕೆಲಸ ಪೂರ್ತಿಯಾಗಿ ಮಾಡ್ಬೇಕು ಬೇಬಿ, ಅರ್ಧಂಬರ್ಧ ಮಾಡಿದ್ರೆ ನನಗಿಷ್ಟ ಆಗಲ್ಲ. ಈ ಕೆಲಸ ನಿನ್ನನ್ ಬಿಟ್ಟು ಬೇರೆ ಯಾರೂ ಮಾಡೋಕ್ಕಾಗಲ್ಲ, ಆದ್ರೆ ಅದನ್ನು ಕೂಡ ತೆಗಿ ಅಂದ ತಾರಕ್. ಯಾಕೆ ಹೀಗಾಡ್ತಿದ್ಯಾ ಅಂದ್ಲು ಪರಿ. ಹೇಳದ್ನಲ್ಲ ಬೇಬಿ, ನಿನ್ನ ನೋಡಿದ್ರೆ ನನ್ನಲ್ಲಿ ಮೈಮರವು ಅಂತ, ಇನ್ನು ಏನೇನೋ ಆಲೋಚನೆಗಳು ಬರುತ್ತೆ ಅಂತ, ನಿನ್ನಿಂದ ಹೀಗೆ ಸೇವೆ ಮಾಡಿಸ್ಕೊಳ್ಬೇಕು ಅಂತ ತುಂಬಾ ಸಲ ಅನ್ಕೊಂಡೆ, ಆದ್ರೆ ತಪ್ಪಿಸ್ಕೊಬಿಟ್ಟೆ. ಈಗ ಬಿಡಲ್ಲ, ಹಾ ಆಗ್ಲಿ ಅಂದ ತಾರಕ್. ತಾರಕ್ನ ಎದೆ ನೇರವಾಗಿ ಪರಿಮುಖವನ್ನ ಮುದ್ದಾಡ್ತಿದೆ. ಅವನನ್ನ ಹೆಚ್ಚು ಹೊತ್ತು ನಿಲ್ಸೋದು ಸರಿಯಲ್ಲ ಅಂತ ತನ್ನ ಗಂಡನೇ ತಾನೆ, ನಾನ್ ಯಾಕೆ ನಾಚಿಕೆ ಪಡ್ಬೇಕು ಅನ್ಕೊಂಡು ತಾರಕ್ ಹೇಳ್ದಂತೆ ಮಾಡಿ ಟವಲನ್ನ ಗಟ್ಟಿಯಾಗಿ ಸುತ್ತಿದ್ಲು ಪರಿ. ನಂತರ ಅವನ ಕಾಲುಗಳನ್ನ ಒರೆಸ್ತಾ ಇದ್ದ ಪರಿಯ ಗಲ್ಲವನ್ನ ಹಿಡಿದು ಮೇಲಕ್ಕೆತ್ತಿ ಅವಳ ಹಣೆಗೆ ಮುತ್ತಿಟ್ಟ ತಾರಕ್. ಕತೆ ಮುಂದುವರಿಯುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಕತೆ ಕೇಳ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆಗಳನ್ನ ಕೇಳಿ.